ಪ್ರತಿಭಟನೆಯಾಗಿ ಅಲ್ಲ, ಸರ್ಕಾರದ ಪರವಾಗಿ ಟೆಹರಾನ್ ಬೀದಿಯನ್ನ ತುಂಬಿರುವ ಜನಸಾಗರ ಏನ್ ಸಂದೇಶ ನೀಡ್ತಾ ಇದೆ? ಈ ಬೃಹತ್ ಮೆರವಣಿಗೆಯನ್ನ ಆಯೋಜಿಸುವ ಮೂಲಕ ತನಗಿನ್ನೂ ಜನಬೆಂಬಲ ಇದೆ ಅಂತ ಇರಾನ್ ಸರ್ಕಾರ ಸಾರಿ ಹೇಳ್ತಾ ಇದೆಯಾ? ಇರಾನ್ ಮೇಲೆ ದಾಳಿ ಮಾಡೋದಾಗಿ ಹೇಳ್ತಿರುವ ಟ್ರಂಪ್ ಈಗ ಯುದ್ಧದ ಆಲೋಚನೆ ಕೈಬಿಟ್ಟು ಒಪ್ಪಂದದ ಹಾದಿಯನ್ನ ಹಿಡಿಬೇಕಾಗತ್ತಾ? ಇಡೀ ಟೆಹರಾನ್ ಚಿತ್ರವೇ ಬದಲಾಗಿ ಹೋಗಿದೆ. ಆಂತರಿಕ ಅಶಾಂತಿ ಮತ್ತು ಪಶ್ಚಿಮದಿಂದ ಹೆಚ್ಚುತ್ತಿರುವ ಬೆದರಿಕೆಗಳ ಹಿನ್ನೆಲೆಯಲ್ಲಿ ನಲುಗಿದ್ದ ಇರಾನ್ ಸರ್ಕಾರ ಈಗ ತನ್ನ ಬೃಹತ್ ಶಕ್ತಿ ಪ್ರದರ್ಶನ ನಡೆಸಿದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ಇಸ್ಲಾಮಿಕ್ ಕ್ರಾಂತಿಯ ನಲವತ್ತೇಳನೇ ವಾರ್ಷಿಕೋತ್ಸವ ಆಚರಣೆಯ ಭಾಗವಾಗಿ ಈ ಬೃಹತ್ ಪ್ರದರ್ಶನವನ್ನ ಸರ್ಕಾರ ಆಯೋಜಿಸಿದೆ. ಟ್ರಂಪ್ ಸರ್ಕಾರ ಸೂಕ್ಷ್ಮವಾಗಿ ಗಮನಿಸ್ತಿರೋದ್ರಿಂದ ಟೆಹರಾನ್ ತನಗಿನ್ನೂ ಜನಬೆಂಬಲ ಹಾಗೆ ಉಳಿದಿದೆ ಅಂತ ಸೂಚಿಸೋಕೆ ಈ ರಾಷ್ಟ್ರೀಯ ದಿನವನ್ನ ಬಳಸ್ತಿದೆ. ರೆಡ್ ಮೈಕ್ನ ಸೌರಭ್ ಶಾಹಿ ವರದಿ ಮಾಡಿರುವ ಪ್ರಕಾರ ಟೆಹರಾನ್ನ ಪ್ರಮುಖ ಹೆದ್ದಾರಿಯಾದ ವಲಿಯಾಸರ್ನಿಂದ ಆಜಾದಿ ಚೌಕದವರೆಗೆ ಲಕ್ಷಾಂತರ ಜನ ಬೀದಿಗಳಲ್ಲಿ ಸೇರಿದ್ದಾರೆ. ಇದು ಟೆಹರಾನ್ನ ಉತ್ತರ ಮತ್ತು ದಕ್ಷಿಣವನ್ನ ಸಂಪರ್ಕಿಸುವ ರಸ್ತೆಯಾಗಿದೆ ಮತ್ತು ಆಜಾದಿ ಚೌಕ್ ಪರ್ಷಿಯನ್ ಸಾಮ್ರಾಜ್ಯದ ಎರಡು ಸಾವಿರನೇ ವಾರ್ಷಿಕೋತ್ಸವದ ನೆನಪಿಗಾಗಿ ನಿರ್ಮಾಣಗೊಂಡಿದ್ದಾಗಿದೆ. ಇರಾನ್ ಸರ್ಕಾರ ಪತನದ ಹಾದಿಯಲ್ಲಿದೆ ಎಂಬ ಪಾಶ್ಚಿಮಾತ್ಯ ನಿರೂಪಣೆಗಳನ್ನು ಎದುರಿಸಲು ಮತ್ತು ನಿರಾಕರಿಸಲು ಈ ಒಗ್ಗಟ್ಟಿನ ಪ್ರದರ್ಶನ ನಡೆದಿದೆ. ಈ ಲಕ್ಷಾಂತರ ಜನ ಇರಾನ್ನ ವಿವಿಧ ನಗರಗಳಿಂದ ಬಂದವರಾಗಿದ್ದಾರೆ. ಮಾತ್ರವಲ್ಲ, ಟೆಹರಾನ್ನ ಸುತ್ತಮುತ್ತಲ ಪ್ರದೇಶಗಳಿಂದಲೂ ಜನ ಸೇರಿದ್ದಾರೆ. ಇರಾನ್ ಎದುರಿಸುತ್ತಿರುವ ಈಗಿನ ಪರಿಸ್ಥಿತಿಯಲ್ಲಿ ಸರ್ಕಾರದ ಪಾಲಿಗೆ ಈ ಘಟನೆ ಬಹಳ ಮುಖ್ಯವಾಗಿದೆ. ಮೆರವಣಿಗೆಯಲ್ಲಿ ಮಕ್ಕಳು, ಯುವಕರು, ವೃದ್ಧರು, ಮಹಿಳೆಯರು ಎಲ್ಲರೂ ಇದ್ದಾರೆ. ಟ್ರಂಪ್ ಇರಾನ್ ಆಡಳಿತದ ಬೆಂಬಲ ನೆಲೆ ನಾಶವಾಗಿದೆ ಮತ್ತು ದಾಳಿ ಮಾಡಿದ್ರೆ ಇರಾನಿನ ಜನರೇ ಸರ್ಕಾರದ ವಿರುದ್ಧ ನಿಂತು ಅಮೆರಿಕವನ್ನ ಬೆಂಬಲಿಸ್ತಾರೆ ಅಂತ ಭಾವಿಸಿರುವ ಬಗ್ಗೆ ಈವರೆಗೂ ಪಾಶ್ಚಿಮಾತ್ಯ ಮಾಧ್ಯಮಗಳು ಹೇಳ್ತಿದ್ವು. ಆದರೆ ಈಗ ಟೆಹರಾನ್ನಲ್ಲಿ ಕಾಣ್ತಿರುವ ಸನ್ನಿವೇಶ ಅಂತಹ ಭಾವನೆಗೆ ಸಂಪೂರ್ಣ ವಿರುದ್ಧವಾಗಿದೆ. ಒಂದ್ ಕಡೆ ಅಮೆರಿಕದ ನೌಕಾಪಡೆಗಳು ಪರ್ಷಿಯನ್ ಕೊಲ್ಲಿಯಲ್ಲಿರುವಾಗ ಅಮೆರಿಕ ತನ್ನ ಷರತ್ತುಗಳ ಪ್ರಕಾರ ಒಪ್ಪಂದ ಮಾಡಿಕೊಳ್ಳದೇ ಇದ್ರೆ ದಾಳಿ ಮಾಡೋದಾಗಿ ಪದೇ ಪದೇ ಬೆದರಿಕೆ ಹಾಕ್ತಿರುವಾಗ ಇರಾನ್ ಇಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದೆ ಅನ್ನೋದು ಸ್ಪಷ್ಟ. ಹಾಗಾಗಿ ಈ ಬಾರಿ ಇರಾನ್ ಸರ್ಕಾರ ಆಯೋಜಿಸಿರುವ ಈ ಮೆರವಣಿಗೆ ವಾರ್ಷಿಕ ಆಚರಣೆಯ ಭಾಗ ಮಾತ್ರವಾಗಿರದೆ ತಾನು ಮಣಿಯೋದಿಲ್ಲ ಅಂತ ತೋರಿಸುವ ಉದ್ದೇಶ ಅನ್ನುವಂತೆ ಕಾಣುತ್ತಿದೆ. ಕೆಲ ದಿನಗಳ ಹಿಂದೆ ಸಂಭವಿಸಿದ ಗಲಭೆಗಳು ಇಲ್ಲಿನ ವ್ಯವಸ್ಥೆಯ ಅಡಿಪಾಯವನ್ನ ಸವೆಸಿವೆ ಅಂತ ಟ್ರಂಪ್ ನಂಬಿದ್ರು. ಇಂತಹ ಹೊತ್ತಲ್ಲೇ ವಾರ್ಷಿಕ ಆಚರಣೆಯ ಭಾಗವಾಗಿ ನಡೆದಿರುವ ಈ ಮೆರವಣಿಗೆ ಇರಾನ್ ಸರ್ಕಾರದ ಶಕ್ತಿ ಪ್ರದರ್ಶನ ಎಂಬ ಅರ್ಥವನ್ನ ಪಡೆದುಕೊಳ್ತಾ ಇರೋದು ಕಾಕತಾಳೀಯ ಅಂತ ಸೌರಭ್ ಶಾಹಿ ವಿಶ್ಲೇಷಿಸ್ತಾರೆ. ಮೆರವಣಿಗೆಯಲ್ಲಿರುವ ಜನರ ಕೈಯಲ್ಲಿನ ಹಲವು ಪೋಸ್ಟರ್ಗಳು ಹುತಾತ್ಮರನ್ನ ಸ್ಮರಿಸ್ತಾ ಇದ್ರೆ ಮತ್ತೆ ಹಲವು ಪೋಸ್ಟರ್ಗಳು ಯುಎಸ್ ಮತ್ತು ಪಾಶ್ಚಿಮಾತ್ಯ ಮಾಧ್ಯಮಗಳಿಗೆ ನೇರ ಸಂದೇಶಗಳಾಗಿವೆ. ಅಲ್ಲದೆ ಇಸ್ರೇಲ್ ಅನ್ನ ಗುರಿಯಾಗಿಸಿಕೊಂಡು ಹೀಬ್ರೂ ಭಾಷೆ ಮತ್ತು ಇಂಗ್ಲಿಷ್ನಲ್ಲೂ ಅನೇಕ ಬ್ಯಾನರ್ಗಳು ಮತ್ತು ಪೋಸ್ಟರ್ಗಳಿರುವುದನ್ನ ಶಾಹಿ ತಮ್ಮ ವರದಿಯಲ್ಲಿ ತೋರಿಸಿದ್ದಾರೆ. ಅಲ್ಲದೆ ವಯಸ್ಸಾದವರು ಮಾತ್ರವಲ್ಲ, ಎಲ್ಲ ವಯೋಮಾನದವರು ಇರಾನ್ ಸರ್ಕಾರದ ಬೆಂಬಲಕ್ಕಿದ್ದಾರೆ ಅನ್ನೋದನ್ನ ಈ ಮೆರವಣಿಗೆ ಸಾಬೀತುಪಡಿಸುತ್ತೆ. ಇಸ್ಲಾಮಿಕ್ ವ್ಯವಸ್ಥೆಯನ್ನ ಸೈದ್ಧಾಂತಿಕವಾಗಿ ಒಪ್ಪದವರೂ ಕೂಡ ಬಾಹ್ಯ ಬೆದರಿಕೆಗಳ ವಿರುದ್ಧ ಇರಾನಿನ ಜೊತೆ ನಿಲ್ಲೋಕೆ ಮುಂದೆ ಬರ್ತಿದ್ದಾರೆ ಅನ್ನೋದರ ಸೂಚನೆಯನ್ನು ಇಲ್ಲಿ ಕಂಡಿದೆ. ಅಕಸ್ಮಾತ್ ಯುದ್ಧ ಸಂಭವಿಸಿದ್ದಲ್ಲಿ ಜನ ಮಾನಸಿಕವಾಗಿ ಸಿದ್ಧರಾಗಿದ್ದಾರೆ ಅನ್ನೋದು ಕೂಡ ಇಲ್ಲಿ ಬಂದವರ ಮಾತುಗಳ ಮೂಲಕ ವ್ಯಕ್ತವಾಗಿದೆ. ಆಜಾದಿ ಬೀದಿಯಲ್ಲಿ ಹತ್ತು ಲಕ್ಷಕ್ಕೂ ಜನ ಸೇರಿದ್ದಾರೆ ಅನ್ನೋದನ್ನ ವರದಿ ಉಲ್ಲೇಖಿಸಿದೆ. ಸರ್ಕಾರ ವ್ಯಾಪಕ ಜನ ಬೆಂಬಲ ಹೊಂದಿದೆ ಅಂತ ತೋರ್ಸೋಕೆ ಇದೊಂದು ಅವಕಾಶವಾಗಿದೆ ಅನ್ನೋದಂತೂ ನಿಜ. ಇದನ್ನ ಪಶ್ಚಿಮದಲ್ಲಿ ಹೇಗೆ ನೋಡ್ಲಾಗತ್ತೆ? ಟ್ರಂಪ್ ಇದನ್ನ ಗಮನಿಸ್ತಿದ್ರೆ ಅವರ ಮುಂದಿನ ನಿರ್ಧಾರ ಏನಿರಬಹುದು? ಇರಾನ್ ಸರ್ಕಾರದ ಗುರಿ ತನಗಿನ್ನೂ ಬೃಹತ್ ಜನಾದೇಶ ಇದೆ ಅಂತ ಸಾಬೀತುಪಡಿಸೋದೇ ಆಗಿದ್ರೆ ಈ ಬೃಹತ್ ರ್ಯಾಲಿ ಯಶಸ್ವಿಯಾಗಿದೆ ಅಂತಾನೆ ಹೇಳ್ಬೋದು. ಟೆಹರಾನ್ ಬೀದಿಗಳಲ್ಲಿನ ಲಕ್ಷಾಂತರ ಜನರ ಈ ಚಿತ್ರಗಳು ಟ್ರಂಪ್ ಅವರನ್ನ ಒಪ್ಪಂದದತ್ತ ತಳ್ಳತ್ತಾ ಅಥವಾ ಮತ್ತಷ್ಟು ಪ್ರಚೋದನೆ ಮಾಡುತ್ತಾ ಅನ್ನೋದು ಈಗ ದೊಡ್ಡ ಪ್ರಶ್ನೆ. ಟೆಹರಾನ್ ಬೀದಿಗಳು ಸರ್ಕಾರದ ಪರವಾಗಿ ದನಿ ಎತ್ತಿವೆ ಅನ್ನೋದು ಮಾತ್ರ ಸದ್ಯದ ಸತ್ಯ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.